ನಮ್ಮ ಗ್ರಾಹಕ ಸ್ನೇಹಿ ಸೇವೆಯಲ್ಲಿ ನಿಮಗಾಗಿ ಪರಿಚಯಿಸುತ್ತಿದ್ದೇವೆ ಜನಸ್ನೇಹಿ ವಿದ್ಯುತ್ ಸೇವೆಗಳು. ಹದಿನೇಳು ಪಾಯಿಂಟ್ ಐದು ಕಿಲೋವ್ಯಾಟ್ವರೆಗಿನ ಹೊಸ ವಿದ್ಯುತ್ ಸಂಪರ್ಕ, ಖಾತೆಯ ಹೆಸರು ಬದಲಾವಣೆ, ಜಕಾತಿ ಬದಲಾವಣೆ, ಲೋಡ್ ಹೆಚ್ಚಳ, ಲೋಡ್ ಇಳಿಕೆ ಈ ಎಲ್ಲ ಸೇವೆಗಳನ್ನು ಕೇವಲ ಮೂರು ದಿನಗಳ ಅವಧಿಯಲ್ಲಿ ಪಡೆಯಿರಿ. ಎಲ್ ಟಿ ಒನ್ ಗೃಹ ಬಳಕೆ, ಎಲ್ ಟಿ ತ್ರೀ ವಾಣಿಜ್ಯ ಅಥವಾ L T six C E V ಜಕಾತಿಯಲ್ಲಿ ಹದಿನೇಳು ಪಾಯಿಂಟ್ ಐದು ಕಿಲೋವ್ಯಾಟ್ವರೆಗಿನ ಲೋಡ್ ಮಿತಿಯವರೆಗೆ ನಮ್ಮ ಅಧಿಕೃತ ವೆಬ್ಸೈಟ್ನಲ್ಲಿ ಜನಸ್ನೇಹಿ ವಿದ್ಯುತ್ ಸೇವೆಗಳು ಆಯ್ಕೆಯಲ್ಲಿ ನಿಮಗೆ ಅವಶ್ಯವಿರುವ ಸೇವೆಗಳಿಗೆ ಅತ್ಯಂತ ಕಡಿಮೆ ದಾಖಲೆಗಳು ಹಾಗೂ ಅತಿ ಕಡಿಮೆ ಅವಧಿಯಲ್ಲಿ ಸೇವೆಯನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಅರ್ಜಿ ಸಲ್ಲಿಕೆಗಾಗಿ ನಮ್ಮ ಉಪವಿಭಾಗ ಕಚೇರಿಗೆ ಭೇಟಿ ನೀಡಿ ಅಥವಾ ಇಪ್ಪತ್ನಾಲ್ಕು ಗಂಟೆಗಳ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ಕರೆ ಮಾಡಿ.